ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿಯೇ ಸುಟ್ಟಾಕಿದ್ರು. ಶೋಷಿತ ವರ್ಗಗಳಿಗೆ ಕೆರೆಯ ನೀರನ್ನ ಬಳಸುವಂತಹ ಸನ್ನಿವೇಶ ಸೃಷ್ಟಿಯಾಗಿರಲಿಲ್ಲ. ಮನುಸ್ಮೃತಿಯನ್ನ ಸುಟ್ಟಿದ್ದು ಒಬ್ಬ ಬ್ರಾಹ್ಮಣ. ವೈದಿಕ ಮಂತ್ರಗಳನ್ನ ಮಹಿಳೆಯರು ಪಠಿಸಬಾರದು, ಯಾವುದೇ ಶಸ್ತ್ರಾಸ್ತ್ರಗಳನ್ನ ಹಿಡಿಯೋಕೆ ಅವಕಾಶ ಇದ್ದಿರಲಿಲ್ಲ.
ಮನುಸ್ಮೃತಿ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್.
मुर्दाबाद मुर्दाबाद
ಮನುಸ್ಮೃತಿ ಮುರ್ದಾಬಾದ್.
मुर्दाबाद मुर्दाबाद।
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇಂದಿಗೆ ತೊಂಬತ್ತೇಳು ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದಕ್ಕೆ Baba Saheb doctor B R Ambedkar ಅವರು ಮಹಾಡ್ ಸತ್ಯಾಗ್ರಹದಲ್ಲಿ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಟ್ಟಾಕಿದ್ರು. ಆಧುನಿಕ ಬುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಅನುಯಾಯಿಗಳು ಮನುಸ್ಮೃತಿಯನ್ನ ಸುಟ್ಟು ಜೀತದಾಳುಗಳಾಗಿದ್ದಂಥ ನಮ್ಮ ತಾಯಂದಿರು ತಮ್ಮ ಸಹೋದರಿಯರಿಗೆ ಸ್ವಾತಂತ್ರ್ಯ ನೀಡಿದರು. ಈ ಸ್ವಾತಂತ್ರ್ಯ ಹೆಣ್ಣಿಗೆ ಮಾತ್ರ ಅಲ್ಲ, ಅಸ್ಪೃಶ್ಯರಿಗೂ ಇತ್ತು. ಮಹಿಳೆಯರು, ದಲಿತರು ಹಾಗೂ ಶೂದ್ರ ಸಮುದಾಯದ ಕುರಿತು ಅಪಾರವಾದ ತಾರತಮ್ಯ ಹಾಗೂ ಜೀವ ವಿರೋಧಿ ಸಿದ್ಧಾಂತವನ್ನೇ ಪ್ರತಿಪಾದಿಸಿದಂಥ ಈ ಪುಸ್ತಕವನ್ನ ದಹಿಸಿದ ದಿನವನ್ನ ಇಂದು ಹಲವಾರು ಜನರು ನೆನಪಿಸಿಕೊಂಡಿದ್ದಾರೆ. ಚೌಢರ್ ಕೆರೆಯ ನೀರನ್ನ ಮುಟ್ಟುವ ಮಹಾಡ್ ಸತ್ಯಾಗ್ರಹದ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟಿದ್ದು ಇತಿಹಾಸದಲ್ಲಿ ಅಳಿಸಲಾಗದಂತ ಒಂದು ಘಟನೆ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದನ್ನ ದೇಶದಾದ್ಯಂತ ಅಂಬೇಡ್ಕರ್ ಅನುಯಾಯಿಗಳು ಮನುಸ್ಮೃತಿ ದಹನ ದಿವಸವನ್ನ ಆಚರಿಸ್ತಾರೆ. ತೊಂಬತ್ತೇಳು ವರ್ಷಗಳ ಹಿಂದೆ ಡಿಸೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೇಳಕ್ಕೆ ಅಂಬೇಡ್ಕರ್ ಬಹಿರಂಗವಾಗಿ ಈ ಮನುಸ್ಮೃತಿಯನ್ನ ಸುಡೋದಕ್ಕೆ ತನ್ನ ಬೆಂಬಲಿಗರು ಹಾಗೂ ಜನರನ್ನ ಪ್ರೇರೇಪಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯ ಧಾರ್ಮಿಕ ಆಧಾರವನ್ನ ತಿರಸ್ಕರಿಸುವ ಸಂಕೇತವಾಗಿ ಈ ಮನುಸ್ಮೃತಿಯನ್ನ ಸುಟ್ಟಾಕಿದ್ರು. ಮಹಾಡ್ ಕೆರೆ ಸತ್ಯಾಗ್ರಹದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಮಹಾಡ್ ಸತ್ಯಾಗ್ರಹ ಸಾರ್ವಜನಿಕ ಕೆರೆ ನೀರನ್ನ ಅಸ್ಪೃಶ್ಯರು ಬಳಸುವ ಹಕ್ಕನ್ನ ಪ್ರತಿಪಾದಿಸೋಕೆ ಮಾನವೀಯತೆ ಮತ್ತು ಘನತೆಯನ್ನ ಅಳವಡಿಸಿಕೊಳ್ಳುವಂತ ಹೋರಾಟ ಆಗಿತ್ತು. ಮಹಿಳಾ ಹಕ್ಕುಗಳು ಮತ್ತು ವಿಮೋಚನೆಯ ಕಟ್ಟ ಪ್ರತಿಪಾದಕರಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಡೋದು ರಾಜಕೀಯ ಕ್ರಮವಾಗಿತ್ತು. ಯಾಕಂದ್ರೆ ಈ ಪುಸ್ತಕ ಮಹಿಳೆಯರಿಗೆ ಮಾತ್ರ ಅಲ್ಲ, ಅಸ್ಪೃಶ್ಯರನ್ನು ಸಹ ಖಾಸಗಿ ಮತ್ತು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಅಮಾನವೀಯವಾಗಿ ನಡೆಸೋದನ್ನ ಬೋಧಿಸುವ ನಿಯಮಗಳನ್ನ ಒಳಗೊಂಡಿದೆ ಅಂತ ಇವ್ರು ನಂಬಿದ್ರು. ಇಲ್ಲಿ ಅಸ್ಪೃಶ್ಯರು ಅಂತ ಆಗಿದ್ದೇ ದಮನಕ್ಕೆ ಒಳಗಾದವರನ್ನ ಅಸ್ಪೃಶ್ಯರು ಅಂತ ಕರೆಯೋಕೆ ಶುರು ಮಾಡಿದ್ರು. ಡಾಕ್ಟರ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಬ್ರಾಹ್ಮಣ ಧರ್ಮದ ಮೂಲ ಸಂಹಿತೆ ಅಂತ ಪರಿಗಣಿಸಿದ್ದಾರೆ. ಈ ಪುಸ್ತಕವು ಬ್ರಾಹ್ಮಣರು ಹುಟ್ಟಿನಿಂದ ಶ್ರೇಷ್ಠರು ಮತ್ತು ಹಿಂದುಳಿದವರು ದಲಿತರು ಮತ್ತು ಮಹಿಳೆಯರನ್ನ ಹುಟ್ಟಿನ ಆಧಾರದ ಮೇಲೆ ಕೀಳು ಅಂತ ಘೋಷಿಸುತ್ತೆ. ಹಿಂದುಳಿದ ದಲಿತರು ಮತ್ತು ಮಹಿಳೆಯರ ಏಕೈಕ ಕರ್ತವ್ಯ ಅಂದ್ರೆ ಬ್ರಾಹ್ಮಣರು ಮತ್ತು ಪುರುಷರ ಸೇವೆ ಅನ್ನೋದನ್ನ ಇದೇ ಮನುಸ್ಮೃತಿ ಹೇಳುತ್ತೆ.
ಈ ಮಹಾಡ್ ಸತ್ಯಾಗ್ರಹವನ್ನ ಆಯೋಜಿಸಿದ ಕಾರಣ ದಲಿತರಿಗೆ ಸಾರ್ವಜನಿಕವಾಗಿಯೇ ಇದ್ದಂಥ ಮಹಾಡ್ ಅಥವಾ ಚಾವ್ಡಾರ್ ಕೆರೆಯ ನೀರನ್ನ ಕುಡಿಯೋ ಹಕ್ಕನ್ನ ಪ್ರತಿಪಾದಿಸೋದಾಗಿತ್ತು. ಇದಕ್ಕೂ ಮೊದಲು ಜಿಲ್ಲಾಡಳಿತದ ಅಧಿಸೂಚನೆ ಮೂಲಕ ಈ ಕೆರೆಯ ನೀರಿನ ಬಳಕೆ ಎಲ್ರಿಗೂ ಮುಕ್ತಗೊಳಿಸಲಾಗಿತ್ತು. ಸೊ ಈ ಆದೇಶದ ಹೊರತಾಗಿಯೂ ಸಹ ಈ ಜಾತಿ ಆಧಿಪತ್ಯ ಮತ್ತು ವಿರೋಧದ ಪರಿಣಾಮದಿಂದ ಶೋಷಿತ ವರ್ಗಗಳಿಗೆ ಕೆರೆಯ ನೀರನ್ನು ಬಳಸುವಂತಹ ಸನ್ನಿವೇಶ ಸೃಷ್ಟಿಯಾಗಿರಲಿಲ್ಲ. ಪ್ರತಿಭಟನೆಯ ಮುನ್ನಾ ದಿನ ಮೇಲ್ಜಾತಿ ಬ್ರಾಹ್ಮಣರು ಸ್ಥಳೀಯ ನ್ಯಾಯಾಲಯದಿಂದ ತಡೆಯಾಜ್ಞೆ ತರೋ ಮೂಲಕ ಅಸ್ಪೃಶ್ಯರು ಕೆರೆಯ ನೀರನ್ನ ಬಳಸದಂತೆ ತಡೆ ಹಿಡಿದಿದ್ರು. ಸೊ ಈ ಪ್ರತಿಭಟನೆಯನ್ನ ವಿಫಲಗೊಳಿಸೋಕೆ ಮೇಲ್ಜಾತಿ ಹಿಂದೂಗಳು ಅನೇಕ ರೀತಿಯ ಒತ್ತಡಗಳನ್ನ ಹೇರೋಕೆ ಶುರು ಮಾಡಿದ್ರು. ಉದ್ದೇಶಿತ ಸಭೆಗಳನ್ನ ನಡೆಸೋಕೆ ಅವಶ್ಯವಾಗಿದ್ದ ಸಾರ್ವಜನಿಕ ಮೈದಾನಗಳ ಪ್ರವೇಶಕ್ಕೂ ಹಲವು ಅಡೆತಡೆಗಳನ್ನ ಒಡ್ಲಾಗಿತ್ತು. ಸೊ ಅಂತಿಮವಾಗಿ ಸ್ಥಳೀಯ ವ್ಯಕ್ತಿ ಫತೇಹ್ ಖಾನ್ ಪ್ರತಿಭಟನೆಗೆ ತಮ್ಮ ಖಾಸಗಿ ಮೈದಾನವನ್ನ ಬಿಟ್ಕೊಟ್ಟು ಚಳುವಳಿಗೆ ಮತ್ತು ಐಕಮತ್ಯವನ್ನ ಸಹ ಪ್ರದರ್ಶಿಸಿದ್ರು. ಗ್ರಾಮದಲ್ಲಿ ಬಂಡಾಯದ ಸನ್ನಿವೇಶ ಇದ್ದಿದ್ರಿಂದ ಕಾರ್ಯಕ್ರಮದ ಸಂಘಟಕರು ಆಹಾರ, ನೀರು ಮತ್ತು ಮತ್ತಿತರ ಅವಶ್ಯಕ ವಸ್ತುಗಳ ಪೂರೈಕೆಗೆ ಸೂಕ್ತ ವ್ಯವಸ್ಥೆಗಳನ್ನು ಸಹ ಮಾಡಿಕೊಳ್ಬೇಕಾಗಿತ್ತು. ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋಕೆ ಬಂದಿದ್ದ ಸ್ವಯಂ ಸೇವಕರು ಪ್ರಮಾಣ ವಚನವನ್ನು ಸಹ ಸ್ವೀಕರಿಸಬೇಕಾಗಿತ್ತು. ಇನ್ನು ಪ್ರಮಾಣ ವಚನದಲ್ಲಿ ಒಂದಿಷ್ಟು ಅಂಶಗಳಿತ್ತು. ಏನೇನು ಹಾಗಾದ್ರೆ? ನಾನು ಜನ್ಮಾಧಾರಿತ ಚಾತುರ್ವರ್ಣವನ್ನ ನಂಬೋದಿಲ್ಲ, ನಾನು ಜಾತಿ ತಾರತಮ್ಯಗಳನ್ನ ನಂಬೋದಿಲ್ಲ, ಅಸ್ಪೃಶ್ಯತೆಯು ಹಿಂದೂ ಧರ್ಮಕ್ಕೆ ಒಂದು ಶಾಪವಾಗಿದ್ದು ಅದನ್ನ ತೊಡೆದುಹಾಕೋಕೆ ನಾನು ಪ್ರಾಮಾಣಿಕವಾಗಿ ಅವಿರತವಾಗಿ ಶ್ರಮಿಸ್ತೇನೆ. ಕನಿಷ್ಠ ಎಲ್ಲಾ ಹಿಂದೂಗಳ ನಡುವೆ ಆಹಾರ ಮತ್ತು ಪಾನೀಯ ಸೇವೆಗಳ ಬಗ್ಗೆ ಇರುವಂತಹ ಯಾವುದೇ ರೀತಿಯ ನಿರ್ಬಂಧಗಳನ್ನು ನಾನು ಅನುಸರಿಸೋದಿಲ್ಲ. ದೇವಸ್ಥಾನಗಳು, ನೀರಿನ ಮೂಲಗಳು, ಶಾಲೆಗಳು ಮತ್ತು ಇತರ ಸಾರ್ವಜನಿಕ ಸೌಕರ್ಯಗಳಿಗೆ ಅಸ್ಪೃಶ್ಯರ ಸಮಾನ ಹಕ್ಕುಗಳು ಇರಬೇಕು ಅಂತ ಒತ್ತಾಯಿಸ್ತೇನೆ ಅನ್ನೋದಾಗಿತ್ತು. ಸೊ ಈ ಸನ್ನಿವೇಶದಲ್ಲಿ ಪ್ರತಿಭಟನೆ ಸ್ಥಳಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಗಮನ ಸಂಚಲನವನ್ನು ಮೂಡಿಸಿತ್ತು. ಸಮಾಜದ ಇತರ ವಲಯಗಳಿಂದ ಪ್ರತಿಭಟನೆಯನ್ನ ವಿಫಲಗೊಳಿಸೋಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡುವಂತ ಸಾಧ್ಯತೆ ಜಾಸ್ತಿಯಾಗಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮುಂಬೈನಿಂದ ಪದ್ಮಾವತಿ ಅನ್ನೋ ನಾವೆಯಲ್ಲಿ ದಾಸಗಾಂವ್ ಬಂದರಿನ ಮುಖಾಂತರ ಬಂದಿಳಿದಿದ್ರು. ದೂರ ಪ್ರಯಾಣ ಆದ್ರೂ ಸಹ ಧಾರಾಮತರ್ ರಸ್ತೆ ಮಾರ್ಗವನ್ನ ಬಿಟ್ಟು ಈ ಹಾದಿಯನ್ನ ಕ್ರಮಿಸಿದ್ರು. ಇದು ಪೂರ್ವ ಯೋಜಿತ ಕಾರ್ಯತಂತ್ರವೂ ಸಹ ಆಗಿತ್ತು. ಯಾಕಂದ್ರೆ ಬಸ್ ಮಾಲೀಕರು ಬಹಿಷ್ಕಾರ ಹೇರಿದ್ದಲ್ಲಿ ನಾಯಕರು ಐದು ಮೈಲಿ ದೂರ ನಡೆದು ಮಹಾಡ್ ತಲುಪಬಹುದಿತ್ತು. ಪ್ರತಿಭಟನಾಕಾರರು ನೆರೆದಿದ್ದ ಸ್ಥಳದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಆತ್ಮ ಜಾಗೃತಿ ಮಾಡುವಂತ ಭಾಷಣವನ್ನ ಮಾಡಿದ್ರು. ಸೊ ಮೊದಲೇನೆ ಮನುಸ್ಮೃತಿಯನ್ನ ದಹಿಸೋಕೆ ಬೇಕಾದ ಅಗ್ನಿಕುಂಡವನ್ನ ಸಿದ್ಧಪಡಿಸಲಾಗಿತ್ತು. ಇದನ್ನು ಸಿದ್ಧಪಡಿಸೋಕೆ ಆರು ಜನರು ಎರಡು ದಿನಗಳ ಕಾಲ ಶ್ರಮಪಟ್ಟಿದ್ರು. ಇದನ್ನ ಸಿದ್ಧಪಡಿಸೋಕೆ ಪಡಿಸಿ ಬ್ರಾಹ್ಮಣ ವಾದವನ್ನ ಕೊನೆಗೊಳಿಸಿ ಅನ್ನೋ ಸಂದೇಶವನ್ನ ಬಿಂಬಿಸಲಾಗಿತ್ತು.
ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ ಇಪ್ಪತ್ತೈದು ಸಂಜೆ ವೇಳೆಗೆ ನಡೆದ ಸಮಾವೇಶದಲ್ಲಿ ಈ ಮನುಸ್ಮೃತಿಯನ್ನ ದಹನ ಮಾಡೋ ನಿರ್ಣಯವನ್ನ ಮಂಡಿಸಿದ್ದು ಅಂಬೇಡ್ಕರ್ ಅವರ ಸಹವರ್ತಿ ಬ್ರಾಹ್ಮಣ ಸಮುದಾಯದ ಗಂಗಾಧರ್ ನೀಲ್ಕಂಠ್ ಸಹಸ್ರಬುದ್ಧೆ ಅವರು. ಇದನ್ನ ಅನುಮೋದಿಸಿದವರು ಅಸ್ಪೃಶ್ಯರ ನಾಯಕರಾದ ಪಿ ಎನ್ ರಾಜ್ಭೋಜ್ ಅವರು. ಆ ನಂತರ ಈ ಮನುಸ್ಮೃತಿಯನ್ನ ಉರುವಲಿನ ರಾಶಿಯ ಮೇಲಿಟ್ಟು ದಹಿಸಲಾಯಿತು. ಸಹಸ್ರಬುದ್ಧೆ ಮತ್ತು ಇತರ ಐದಾರು ದಲಿತ ಸಾಧುಗಳು ಈ ಕೆಲಸವನ್ನ ನೆರವೇರಿಸಿದ್ರು. ಸಭಾಂಗಣದಲ್ಲಿದ್ದಂಥ ಪೆಂಡಾಲಿನಲ್ಲಿ ಗಾಂಧೀಜಿಯವರ ಭಾವಚಿತ್ರವನ್ನ ಮಾತ್ರ ಇಡಲಾಗಿತ್ತು. ಈ ಪ್ರಸಂಗವನ್ನ ವ್ಯಾಖ್ಯಾನಿಸೋ ಸಂದರ್ಭದಲ್ಲಿ ಈ ಹಂತದಲ್ಲಿ ದಲಿತ ನಾಯಕತ್ವವು ಡಾಕ್ಟರ್ ಅಂಬೇಡ್ಕರ್ ಅವರನ್ನೂ ಒಳಗೊಂಡಂತೆ ಗಾಂಧಿಯವರಿಂದ ದೂರವಾಗಿರ್ಲಿಲ್ಲ ಅನ್ನೋದನ್ನ ಹೇಳುತ್ತೆ. ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಅಂಬೇಡ್ಕರ್ ಅವರು ಚಳುವಳಿಯ ಮೂಲ ಉದ್ದೇಶ ಕೇವಲ ನೀರಿಗೆ ಹಕ್ಕು ಅಥವಾ ದೇವಸ್ಥಾನಕ್ಕೆ ಪ್ರವೇಶ ಅಥವಾ ಸಹಜೀವತ್ವಕ್ಕೆ ಇರುವಂತಹ ತಡೆಗೋಡೆಗಳನ್ನ ತೊಡೆದುಹಾಕೋದಷ್ಟೇ ಅಲ್ಲ, ಬದಲಾಗಿ ಮೂಲತಃ ಸಮಾಜದಲ್ಲಿ ಅಸಮಾನತೆಯನ್ನ ಪೋಷಿಸುವ ವರ್ಣ ವ್ಯವಸ್ಥೆಯನ್ನ ನಿರ್ನಾಮ ಮಾಡೋದಾಗಿದೆ ಅಂತ ಹೇಳಿದ್ರು. ಸಭಿಕರನ್ನ ಉದ್ದೇಶಿಸಿ ಮಾತನಾಡುತ್ತಾ ಫ್ರೆಂಚ್ ಕ್ರಾಂತಿಯ ಬಗ್ಗೆ ಪ್ರಸ್ತಾಪಿಸಿದ ಡಾಕ್ಟರ್ ಅಂಬೇಡ್ಕರ್ ಅವರು ಫ್ರಾನ್ಸ್ನ ಕ್ರಾಂತಿಕಾರಿ ಸಮಿತಿಯು ಘೋಷಿಸಿದ ಮಾನವ ಹಕ್ಕುಗಳ ಸನ್ನದುವಿನಲ್ಲಿರುವಂತಹ ಮುಖ್ಯಾಂಶಗಳನ್ನ ಓದಿ ಹೇಳಿದ್ರು. ಇನ್ನು ಬಾಪು ಸಾಹೇಬ್ ಸಹಸ್ರಬುದ್ಧೆ ಅವರು ಮಾತನಾಡಿ, ನಾನು ಬ್ರಾಹ್ಮಣನಾಗಿ ಹುಟ್ಟಿದರೂ ನಾನು ಮನುಸ್ಮೃತಿಯ ಸಿದ್ಧಾಂತಗಳನ್ನ ಖಂಡಿಸ್ತೇನೆ. ಇದು ಧರ್ಮದ ಸಂಕೇತ ಅಲ್ಲ, ಆದರೆ ಅಸಮಾನತೆ, ಕ್ರೌರ್ಯ ಮತ್ತು ಅನ್ಯಾಯದ ಸಂಕೇತ ಆಗಿದೆ. ತಲೆಮಾರುಗಳ ನೋವುಗಳಿಗೆ ಕಾರಣವಾಗಿರುವ ಈ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಸುಡಬೇಕು ಅನ್ನೋ ನಿರ್ಣಯವನ್ನ ನಾನು ಮಂಡಿಸ್ತೇನೆ ಅಂತ ಹೇಳಿದ ಇವರು ಅಂದು ರಾತ್ರಿ ಒಂಬತ್ತು ಗಂಟೆಗೆ ಆರು ಮಂದಿ ದಲಿತ ಸಾಧುಗಳ ಕೈಯಿಂದ ಪುಸ್ತಕವನ್ನ ಸುಡಲಾಯಿತು. ಇನ್ನು ಈ manusmriti ಯಾವೆಲ್ಲ ಅಂಶಗಳನ್ನ ಪ್ರತಿಪಾದಿಸಿತ್ತು ಅನ್ನೋದನ್ನ ನೋಡೋದಾದ್ರೆ, ಒಬ್ಬ ಮಹಿಳೆಯು ಸ್ವತಂತ್ರವಾಗಿ ಬದುಕೋಕೆ ಸಮರ್ಥಳಲ್ಲದ ಕಾರಣ ಅವಳು ಬಾಲ್ಯದಲ್ಲಿ ತನ್ನ ತಂದೆಯ ಅಡಿಯಲ್ಲಿ, ಹೆಂಡತಿಯಾಗಿ ಗಂಡನ ಅಡಿಯಲ್ಲಿ ಮತ್ತು ವಿಧವೆಯಾಗಿ ಮಗನ ಅಡಿಯಲ್ಲಿ ಇರಬೇಕು ಅನ್ನೋದನ್ನ ಹೇಳಿತ್ತು. ತಮ್ಮ ಹೆಂಡತಿಯರ ಮೇಲೆ ಸಂಪೂರ್ಣ ನಿಯಂತ್ರಣವನ್ನ ಬೀರೋದು ಎಲ್ಲಾ ಗಂಡಂದಿರ ಕರ್ತವ್ಯವಾಗಿದೆ. ದೈಹಿಕವಾಗಿ ದುರ್ಬಲರಾದ ಗಂಡಂದಿರು ಕೂಡ ತಮ್ಮ ಹೆಂಡತಿಯನ್ನ ನಿಯಂತ್ರಿಸೋಕೆ ಶ್ರಮಿಸಬೇಕು ಅಂತ ಹೇಳಿತ್ತು. ನಾಮಕಾರ ಮತ್ತು ಜಾತ್ಕಾರ ಮಾಡುವಾಗ ವೈದಿಕ ಮಂತ್ರಗಳನ್ನ ಮಹಿಳೆಯರು ಪಠಿಸಬಾರದು. ಯಾಕಂದ್ರೆ ಮಹಿಳೆಯರಿಗೆ ವೈದಿಕ ಪಠ್ಯಗಳ ಶಕ್ತಿ ಮತ್ತು ಜ್ಞಾನದ ಕೊರತೆ ಇದೆ. ಮಹಿಳೆಯರು ಅಶುದ್ಧರು ಮತ್ತು ಸುಳ್ಳನ್ನ ಪ್ರತಿನಿಧಿಸ್ತಾರೆ. ಮದ್ಯಪಾನ, ದುಷ್ಟರ ಸಹವಾಸ, ಪತಿಯಿಂದ ಬೇರ್ಪಡೋದು, ಅಡ್ಡಾಡೋದು, ವಿವೇಚನೆ ಇಲ್ಲದ ಗಂಟೆಗಳ ಕಾಲ ಮಲಗೋದು ಮತ್ತು ವಾಸಿಸೋದು ಮಹಿಳೆಯರ ಆರು ದೋಷಗಳು ಅಂತ ಪರಿಗಣಿಸಿದ್ರು. ಯಾವ ಮಹಿಳೆ ತನ್ನ ಶ್ರೇಷ್ಠತೆಯ ಬಗ್ಗೆ ಹೆಮ್ಮೆ ಪಡ್ತಾಳೆ, ಅವಳ ಸಂಬಂಧಿಕರು ಹಾಗೂ ಪತಿಗೆ ತನ್ನ ಕರ್ತವ್ಯವನ್ನು ಉಲ್ಲಂಘಿಸಿದ್ರೆ ರಾಜನು ಅವಳನ್ನ ಸಾರ್ವಜನಿಕ ಸ್ಥಳದಲ್ಲಿ ನಾಯಿಗಳ ಮುಂದೆ ಎಸೆಯೋಕೆ ವ್ಯವಸ್ಥೆಯನ್ನ ಮಾಡ್ತಾನೆ. ಇದು ಈ ಮನುಸ್ಮೃತಿಯಲ್ಲಿ ಇದ್ದಿದ್ದು. ಹಾಗೆ ಮುಂದುವರೆದ್ರೆ ಬ್ರಾಹ್ಮಣ ಪುರುಷರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಮಹಿಳೆಯರನ್ನ ಮದುವೆ ಆಗ್ಬಹುದು. ಆದ್ರೆ ಶೂದ್ರ ಪುರುಷರು ಮಾತ್ರ ಶೂದ್ರ ಮಹಿಳೆಯರನ್ನ ಮಾತ್ರ ಮದುವೆ ಆಗಬಹುದು. ಇನ್ನು ಮಹಿಳೆಯು ಉನ್ನತ ಜಾತಿಯ ಪುರುಷನೊಂದಿಗೆ ಲೈಂಗಿಕತೆಯನ್ನ ಆನಂದಿಸಿದ್ರೆ ಈ ಕೃತ್ಯ ಶಿಕ್ಷಾರ್ಹ ಅಲ್ಲ. ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ ಮಹಿಳೆಯು ಕೆಳಜಾತಿಯ ಪುರುಷನೊಂದಿಗೆ ಲೈಂಗಿಕತೆಯನ್ನ ಆನಂದಿಸಿದ್ರೆ ಆಕೆಯನ್ನ ಶಿಕ್ಷಿಸಬೇಕು ಮತ್ತು ಪ್ರತ್ಯೇಕವಾಗಿ ಇಡಬೇಕು. ಕೆಳಜಾತಿಯ ಪುರುಷನು ಉನ್ನತ ಜಾತಿಯ ಮಹಿಳೆಯೊಂದಿಗೆ ಲೈಂಗಿಕತೆಯನ್ನು ಆನಂದಿಸಿದ್ರೆ ಆ ವ್ಯಕ್ತಿಗೆ ಮರಣದಂಡನೆಯನ್ನು ವಿಧಿಸಲಾಗತ್ತೆ. ಮತ್ತು ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಜಾತಿಯ ಮಹಿಳೆಯೊಂದಿಗೆ ತನ್ನ ವಿಷಯ ಲೋಲುಪತೆಯ ಬಯಕೆಗಳನ್ನ ಬಯಸಿದ್ರೆ ಮಹಿಳೆಯ ನಂಬಿಕೆಗೆ ಪರಿಹಾರವನ್ನ ಪಾವತಿಸೋಕೆ ಅವನು ಕೇಳಬೇಕು ಅಂತ ಇತ್ತು. ಪುರುಷರು ಸದ್ಗುಣದ ಕೊರತೆಯನ್ನ ಹೊಂದಿರಬಹುದು, ಲೈಂಗಿಕ ವಿಕೃತರು, ಅನೈತಿಕ ಅಥವಾ ಯಾವುದೇ ಉತ್ತಮ ಗುಣಗಳನ್ನ ಹೊಂದಿರದೇ ಇದ್ರೂ ಸಹ ಮಹಿಳೆಯರು ನಿರಂತರವಾಗಿ ತಮ್ಮ ಪತಿಯನ್ನ ಪೂಜಿಸಬೇಕು ಮತ್ತು ಸೇವೆ ಮಾಡಬೇಕು ಅಂತ ಈ manusmriti ಹೇಳಿತ್ತು. ಇನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಂದ್ರೆ ನಮ್ಮ ದೇಶದ ಸಂವಿಧಾನ ಜಾರಿಯಾಗೋ ಒಂದು ವರ್ಷ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ತನ್ನ ಮುಖವಾಣಿ ಪತ್ರಿಕೆಯಲ್ಲಿ ಹೀಗೆ ಬರೆದಿತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರಡು ಸಮಿತಿಯ ಅಧ್ಯಕ್ಷರಾಗಿ ರಚಿಸಿರುವ ಸಂವಿಧಾನದಲ್ಲಿ ಭಾರತೀಯತೆ ಇಲ್ಲವಾಗಿದೆ. ಈ ದೇಶದ ಕಾನೂನಾದ ಮನುಸ್ಮೃತಿಯಿಂದ ಅವರು ಏನನ್ನೂ ಪಡೆದಿಲ್ಲ, ಹೀಗಾಗಿ ಈ ಸಂವಿಧಾನ ನಮಗೆ ಒಪ್ಪಿತವಲ್ಲ ಅಂತ ಹೇಳಿದ್ರು. ಸಂಘ ಪರಿವಾರ ಗುರೂಜಿ ಅಂತ ಸಂಬೋಧಿಸುವ ಮಾ ಸ ಗೋಲ್ವಲ್ಕರ್ ಹೀಗಂದಿದ್ರು, ಹಿಂದೂಗಳಿಗೆ ಪ್ರಜಾಪ್ರಭುತ್ವ ತತ್ವಗಳು ಹೊರಗಿನವು. ಇಡೀ ಮನುಕುಲದ ಅತಿ ಶ್ರೇಷ್ಠ ಮತ್ತು ಮಹಾನ್ ಕಾನೂನು ರಚನೆಕಾರ ಮನು. ಹಾಗೇನೆ ಸಂಘ ಪರಿವಾರದ ಮತ್ತೊಬ್ಬ ಸಂಸ್ಥಾಪಕ, ಹಿಂದುತ್ವ ಪದವನ್ನ ಹುಟ್ಟು ಹಾಕಿದವ ಹಾಗೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಬರ್ಕೊಟ್ಟಿದ್ದಂತ ಸಾವರ್ಕರ್ ಹೀಗೆ ಹೇಳಿದ್ರು, ವೇದಗಳ ನಂತರ ಅತ್ಯಂತ ಪೂಜನೀಯ ಗ್ರಂಥ manusmriti ಹಾಗೂ ದೇಶವನ್ನ ಅದರ ಆಧಾರದಲ್ಲಿ ನಡೆಸಬೇಕು ಅಂತ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತೈದಕ್ಕೆ ಅಂದ್ರೆ ಭಾರತ ಗಣರಾಜ್ಯ ಆಗುವಂತಹ ಒಂದು ದಿನದ ಮೊದಲು ಆರ್ ಎಸ್ ಎಸ್ ಪತ್ರಿಕೆ ಆರ್ಗನೈಸರ್ನಲ್ಲಿ ಮನು ನಮ್ಮ ಹೃದಯವನ್ನ ಆಳ್ತಾನೆ ಅನ್ನೋ ಶೀರ್ಷಿಕೆಯಲ್ಲಿ ನಿವೃತ್ತ ನ್ಯಾಯಾಧೀಶ Shankar Subba Iyer R S S ಪರವಾಗಿ ಲೇಖನವನ್ನ ಬರೆದು ಮನುಸ್ಮೃತಿಯನ್ನೇ ದೇಶದ ಸಂವಿಧಾನವಾಗಿ ಜಾರಿ ಮಾಡಬೇಕು ಅಂತ ಬರೆದಿದ್ರು. ಇನ್ನು ಈ ಮನುಸ್ಮೃತಿಯ ಕಾನೂನುಗಳನ್ನ ದಲಿತರ ಮೇಲೆ ಹೇರಿದ್ದಂಥ ಕ್ರೂರ ಅನ್ಯಾಯದ ಮಟ್ಟವನ್ನ ಜಾರಿಗೆ ತಂದದ್ದನ್ನ ಮಹಾರಾಷ್ಟ್ರದ ಪೇಶ್ವೆ ಆಳ್ವಿಕೆಯಲ್ಲಿ ಕಾಣಬಹುದು. ಅಸ್ಪೃಶ್ಯರು ನಗರವನ್ನ ಪ್ರವೇಶಿಸಿದಾಗ ಅವರ ಹೆಜ್ಜೆ ಗುರುತುಗಳು ದಾರಿಯನ್ನ ಕಲುಷಿತಗೊಳಿಸದೇ ಇರೋಕೆ ತಮ್ಮ ಬೆನ್ನಿಗೆ ಪೊರಕೆ ಕಡ್ಡಿಯನ್ನ ಅಳವಡಿಸಿಕೊಂಡು ನಡೆದಾಡಬೇಕಾಗಿತ್ತು. ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳಬಾರದು ಅನ್ನೋ ಕಾರಣಕ್ಕೆ ಅವರ ಕುತ್ತಿಗೆಗಳಲ್ಲಿ ಮಡಕೆಗಳನ್ನ ಹಾಕಿಕೊಳ್ಳುವಂತೆ ಒತ್ತಾಯಿಸಲಾಗಿತ್ತು. ದಲಿತರು ಯಾವುದೇ ಶಸ್ತ್ರಾಸ್ತ್ರಗಳನ್ನ ಹಿಡಿಯೋಕೆ ಅನುಮತಿಸಿಲ್ಲ ಮತ್ತು ಶಿಕ್ಷಣವನ್ನ ಸಂಪೂರ್ಣವಾಗಿ ಅವರಿಗೆ ನಿಷೇಧಿಸಲಾಯಿತು. ಈ ನಿರ್ಬಂಧಗಳನ್ನ ಅನುಸರಿಸದೇ ಇದ್ರೆ ಈ ಶೋಷಿತರನ್ನ ಕೊಲ್ಲುವ ಕಾನೂನು ಜಾರಿಯಲ್ಲಿತ್ತು. ವಿಶೇಷ ಅಂತಂದ್ರೆ ಏನ್ ಗೊತ್ತಾ? ಈ ಮನುಸ್ಮೃತಿಯನ್ನ ಸುಡುವಂತ ಈ ಸಮಾವೇಶದಲ್ಲಿ ಮನುಸ್ಮೃತಿಗೆ ಸಾರ್ವಜನಿಕವಾಗಿ ಬೆಂಕಿ ಇಟ್ಟವರು ಬಾಪು ಸಾಹೇಬ್ ಸಹಸ್ರ ಬುದ್ಧೆ ಅನ್ನೋ ಪ್ರಗತಿಪರ ಬ್ರಾಹ್ಮಣ. ಇದಾದ ಮೇಲೆ ಹಿಂದೂ ಧರ್ಮದ ಒಳಗಿದ್ದು ಅದನ್ನ ಸುಧಾರಿಸೋದು ಸಾಧ್ಯ ಇಲ್ಲ ಅಂತ ಮನಗಂಡು ಅಂಬೇಡ್ಕರ್ ಅವರು ಸಹ ಹಿಂದೂ ಧರ್ಮವನ್ನ ತ್ಯಜಿಸುವ ನಿರ್ಧಾರ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಹುಟ್ಟಿದೇನೆ, ಆದ್ರೆ ಹಿಂದೂವಾಗಿ ಸಾಯೋದಿಲ್ಲ ಅಂತ ಸಾರ್ವಜನಿಕವಾಗಿ ಘೋಷಿಸ್ಬಿಡ್ತಾರೆ. ಮುಂದೆ ಮನುಸ್ಮೃತಿಗೆ ಪ್ರತಿಯಾಗಿ ಭಾರತಕ್ಕೆ ನಿಜವಾದ ಸಂವಿಧಾನವನ್ನ ಅಂಬೇಡ್ಕರ್ ಅವರೇ ಬರೀತಾರೆ. ಆದ್ರೆ ಇವತ್ತು ಅಂಬೇಡ್ಕರ್ ಸಂವಿಧಾನದ ಮೇಲೆ manusmriti ಸವಾರಿ ಮಾಡೋಕೆ ಪ್ರಯತ್ನಿಸ್ತಾ ಇದೆ. ಭಾರತದ ಮನಸ್ಸಿನಲ್ಲಿರುವಂತಹ ಈ ಸುಪ್ತ ಸಂವಿಧಾನವನ್ನ ಸುಟ್ರೆ ಮಾತ್ರ ಈ ದೇಶಕ್ಕೆ ಬಿಡುಗಡೆ ಸಾಧ್ಯ. ವರ್ತಮಾನದ ಸಂವಿಧಾನದ ಕಾಲೆಳಿತಾ ಇರುವಂತ ಭೂತಕಾಲದ ಸಂವಿಧಾನದ ದಾಸರಾಗಿರುವ ದಲಿತರು, ಹಿಂದುಳಿದವರು ಇದನ್ನ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತಾರೋ ಅಷ್ಟು ಒಳ್ಳೆಯದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.